ಏನ್ ಮಾಡ್ತ? ಇಲ್ಲೊಂದೈತ್ ನೋಡ್ ಬಜರಂಗಿ. ಕುಕ್ಕು ನೋಡಕ್ ಹೊಂಟೀರಿ? ಹಾಯ್. ಗದಗ, ಗದಗಿಂದ ಮತ್ ಬಸ್ ಹತ್ತಿದ್ವಿ. ಹಾಯ್ ಹಲೋ namaste, welcome back to my channel. ಹೆಂಗಿದ್ದೀರಿ ಎಲ್ಲರೂ? ಆರಾಮದಿರಿ ಅನ್ಕೋತೀವಿ, ನಾವು ಆರಾಮದೇವಿ. ಭಾಳ ದಿನದ ಮೇಲೆ ಲಾಗ್ ಶುರು ಮಾಡತ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಗ್ಯಾಪ್ ಆಗೈತಿ. ದೀಪಾವಳಿಗೆ ಲಾಸ್ಟ್ ಲಾಗ್ ನಾವು ಮಾಡಿದ್ದು, ಅದಾದ್ಮೇಲೆ ಲಾಗ್ ಮಾಡೇ ಇಲ್ಲ. ಸೊ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ, ನಾವು ಎಲ್ಲಿ ಹೊಂಟೇವಿ, ಏನು ಎಲ್ಲ ನಿಮ್ಗೆ ತಿಳಿಸ್ಕೋತ ಹೋಗ್ತೀನಿ. ಬರ್ರಿ, ಸ್ಪೆಷಲ್ ಜಾಗಕ್ಕೆ ಹೊಂಟೇವಿ ಅಂತ ಹೇಳ್ಬೋದು. ದೇವ್ರಿಗೆ ಹೊಂಟೇವಿ. ಸೊ ಇದನ್ನು ತಮ್ನೇಲ್ ಟೈಟಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು ಆಲ್ಮೋಸ್ಟ್ ಅಲ್ಲ. ಸೊ ಬರ್ರಿ ಹೋಗೋಣಂತ, ನಮ್ಮ ಜರ್ನಿ ಮತ್ತು ದೇವಸ್ಥಾನಕ್ಕೆ ಹೋಗಿ ಏನೇನೆಲ್ಲ ಆಗುತ್ತೆ ಅನ್ನೋದು ನಿಮ್ಗೆ ತೋರಿಸ್ಕೋತ ಹೋಗ್ತೀನಿ, ಬರ್ರಿ. ಸೊ ನೋಡ್ರಿ, ನಮ್ಮ ಮನೆಯವರು ರೆಡಿ ಆಗ್ಯಾರ ನೋಡ್ರಿ. ನಮ್ಮ
ಏ ನೀ ಜೆಸ್ಸಿಗೆ ತೊಗೊಂಡು ಹೋಗು.
ಹಾಯ್ ಹಾಯ್,
ಹಾಯ್ ಮಾಡು ಬಜ್ಜಿ. ಹಾಯ್.
ಬರ್ರಿ, ರೆಡಿ ಆದ್ರಿ? ನಮ್ಮ ಸಮೂನು ರೆಡಿ ಆಗ್ಯಾನ, ನಮ್ಮ ಮನೆಯವ್ರು ರೆಡಿ ಆಗ್ಯಾರ. ಸೊ ಬ್ಯಾಗು ರೆಡಿ ಆಗೈತಿ.
ನೋಡಿ, ಇದನ್ನ ಇಲ್ಲಿಡು ಪಜ್ಜಿ, ಇಲ್ಲಿಡು.
ಬರ್ರಿ, ಜರ್ನಿ ಸ್ಟಾರ್ಟ್ ಮಾಡೋನು. ಅದನ್ನ ತೊಗೊಂಡು ಹೋಗ್ತಾನೆ ಏನು ಬಿಟ್ರೆ. ಅಪ್ಪು ರೆಡಿ? ಮಾನು ರೆಡಿ? ಚಲೋ ನಡಿ ಹೋಗೋಣಂತ.
ಬಾಟ್ಲ್.
ಹಾಯ್ ಹಾಯ್, ಎಲ್ಲಿ ಹೊಂಟಿರಿ? ಬೂ ಹೊಂಟಿರಿ? ಕುಕ್ಕು ನೋಡಕ್ ಹೊಂಟಿರಿ? ಲಾಸ್ಟ್ ವ್ಲಾಗ್ ಒಳಗ್ ನೀವು ನೋಡಿರ್ಬೋದು, ಕಾಲ ಕಾಲೇಶ್ವರಿಗೆ ಹೊಂಟೇವಿ ನಾವು. ಹೋಮ ನಾವು ಮಂಕಿನೂ ಅದಾವ. ಹೌದು, ಕಾಲ ಕಾಲೇಶ್ವರಿಗೆ ಹೊಂಟೇವಿ ನಾವು. ಸೊ ಲಾಸ್ಟ್ ವ್ಲಾಗ್ ಒಳಗ ನೋಡಿರ್ಬೋದು, ಮಂಕಿ ಬಿಚ್ಚಿ ಕೊಡ್ತೀವಿ. ಹೌದು, ಅಲ್ಲಿ ಅಣ್ಣ. ಹೌದು, ಮಂಕಿ ಅಲ್ಲಿ ತಗೊಳ್ಳೋಣ. ಅಲ್ಲಿ ಮಂಕಿ ಮತ್ತ ಬಾತ್ಕೋಳಿ ಕೊಕ್ಕರೆ ಅದಾವು, ಅವನ್ನೆಲ್ಲ ನೋಡ್ತೀನಿ ಅಂತ ಹೇಳಾತನ್ ನೋಡ್ರಿ ಅವ. ನೆನಪಿಟ್ಟ ನೋಡ್ರಿ, ನೆನಪಿಟ್ಟ ನೋಡು. ಲಾಸ್ಟ್ ವ್ಲಾಗ್ ಒಳಗಿನ ಎಲ್ಲ ಲಾಸ್ಟ್ ಟೈಮ್ ಹೋಗಿದ್ದು ಅವಾಗಿನೂ
ಅವಾಗ ನೀರ್ ನೀರಿತ್ತ, ಹಳ್ಳ ಇತ್ತಲ್ಲಿ, ಹೌದಲ್ಲ?
ಸಣ್ಣವಿದ್ದ ಇವ. ಹಾ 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 ಈಗೇನೈತೆ ನಾನು ಅಲ್ಲ, ಇವ ಸಣ್ಣವಿದ್ದವಾಗ ಅದ್ ಲಾಗ್ ನೋಡ್ಯಾನ, ನೋಡಿ ನೆನ್ಪು ಮಾಡ್ಕೊಂಡ ನಾವು.
ಹಳ್ಳ. ಈಗ ಹ್ಮ್ ಉಪ್ಪು
ಹ್ಮ್ ಸೊ ಕಾಲ ಕಾಲೇಶ್ವರ ಹೊಂಟೇವಿ, ನಮ್ಮ ಮನಿ ದೇವ್ರು. ಸೊ ಬರ್ರಿ, ಜರ್ನಿ ಸ್ಟಾರ್ಟ್ ಆಗೈತಿ. ಇಲ್ಲಿ ಕಾರ್ ಒಳಗ್ ಹೋಗಿ,
ಹೋಮ.
ಈಗ ಕಾರ್ ಒಳಗ್ ಹೋಗಿ ಅಲ್ಲಿಂದ ಅಂದ್ರ ಬಸ್ ಸ್ಟ್ಯಾಂಡಿಗೆ ಹೊಂಟೇವಿ. ಬಸ್ಸಿಗೆ ಬಸ್ಸಿಗೆ ಹೋಗ್ಬೇಕಂತ ಪ್ಲಾನ್ ಐತಿ. ಸೊ ಅಲ್ಲಿಂದ ಬಸ್ಸಿಗೆ ಹೋಗ್ತೀವಿ, ಬರ್ರಿ. ಹೌದಿಲ್ರಿ ಸಮೂಹ? ಸಮೂಹ ಜರ್ನಿ ಸ್ಟಾರ್ಟ್. ಸೊ ಬರ್ರಿ.
ಅಲ್ಲಿ ನೋಡ್ರಿ ಗಾಡಿ ಪಾರ್ಕ್, ಇಲ್ಲಿ ಪಾರ್ಕ್ ಮಾಡಿ ಬರತ್ತಾರ. ಸೊ ನಾನು ಮಾನು ಇಲ್ಲಿ ಇಳ್ಕೊಂಡ್ವಿ. ನಮ್ಮ ಸಮ್ಮು ನಮ್ಮ ಮನೆಯವ್ರು ಅಲ್ಲಿಂದ ಬರತ್ತಾರ ನೋಡ್ರಿ. ಅದ್ರ ಬುಜ್ಜಮ್ಮ. ಹ್ಞೂ ಹಾಯ್. ಜರ್ನಿ ಅಂತೂ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ನಮ್ಮ ನಾನು ಅಂತೂ ಫುಲ್ ಖುಷಿ ಅದಾನ, ಯಾಕಂದ್ರೆ ಬಸ್ ಒಳಗೆ ಹೊಂಟಿದ್ದಕ್ಕೆ ಅವ್ನಿಗೆ ಭಾಳ ಖುಷಿ ಅಂದ್ರೆ ಭಾಳ ಖುಷಿ ಆಗೈತಿ. ಸಮ್ಮುವನಂತೂ ಜರ್ನಿ ಜಾಸ್ತಿ ಆಗ್ಯಾವಲ್ಲ, ಸೊ ಒಂದಷ್ಟು ಎಕ್ಸೈಟ್ಮೆಂಟ್ ಇಲ್ಲ. ಸೊ ನಾನು ಭಾಳ ಫುಲ್ ಎಕ್ಸೈಟ್ಮೆಂಟ್ ಇದ್ದಾನ. ಸೊ ಬಸ್ ಅಂತೂ ಹತ್ತೇವಿ. ಇದು ಡೈರೆಕ್ಟ್ ಬಸ್ ಸಿಕ್ಕಿಲ್ಲ, ಅಂದ್ರೆ ನಾವು ಹುಬ್ಳಿಯಿಂದ ಡೈರೆಕ್ಟ್ ಗಜೇಂದ್ರಗಡಕ್ಕೆ ಬಸ್ ನೋಡಿದ್ವಿ, ಬಟ್ ಸಿಗಲಿಲ್ಲ. ಸೊ ಹಂಗಾಗಿ ಗದಗಿಗೆ ಹೊಂಟೇವಿ. ಗದಗಲ್ಲಿ ಇಳ್ಕೊಂಡು ಮತ್ತು ಅಲ್ಲಿಂದ ಗಜೇಂದ್ರಗಡ ಬಸ್ಸು ಹೋಗ್ಬೇಕು. ಗದಗ ಗದಗಿಂದ ಮತ್ತೆ ಬಸ್ ಹತ್ತಿದ್ವಿ.
ಬಸ್ ಸ್ಟ್ಯಾಂಡಿಂದ ಈಗ ಯಾವ್ದಿದೆ?
ಹ್ಞೂ ಹತ್ತು ಗಂಟೆ ಆತು ಗದಗ ರೀಚ್ ಆದ್ವಿ. ಹಾಂ.
ರೋಡ್ ರೋಡ್ ಮ್ಯಾಗ ಹೋಗ್ತಿದ್ದೆ ಅನಿಸ್ತೈತಿ.
ಹಾಂ, ರೋಡ್ ಮೇಲೆ.
ಭುಜ ಸೆಲ್ಫಿ ಹೆಂಗ್ ತಕೊಂತಾರಪ್ಪ?
ಫೋಟೋ.
ಹೆಂಗ್ ತಕೊಂತಾರೆ? ಹೆಂಗ್ ಸೌಂಡ್ ಹೆಂಗ್ ಬರ್ತೈತಿ?
ಕೀಚ ಪುಷ್ಪ ಒಳಗೈತಲ್ಲ ಕೀಚ ಸಮ್ಮ.
ಹಾಯ್ ಫ್ರೆಂಡ್ಸ್, ನಾವು ಗಜೇಂದ್ರ ತಕೊಂತೇವಿ.
ಹಾಯ್ ಫ್ರೆಂಡ್ಸ್, ನಾವು ಗಜೇಂದ್ರ
ಗಜೇಂದ್ರಗಡ ಅಲ್ಲ, ಗಜೇಂದ್ರ.
ಕಾಲ ಕಾಲೇಶ್ವರ.
ಕಾಲ ಕಾಲೇಶ್ವರ.
ಎಲ್ಲಿ ಹೊಂಟೀರಿ ಭುಜ ನೀವು? ನಾನು ಪುನೀತ್ ರೆಸ್ಟೋರೆಂಟ್ ನಾಷ್ಟ ಮಾಡೋಣ ಅಂತೇಳಿ ಇಲ್ಲಿ ಪುನೀತಿಗೆ ಹೊಂಟೇವಿ. ಬರ್ರಿ, ಯಾಕಂದ್ರೆ ಆಲ್ರೆಡಿ ಹನ್ನೊಂದು ಹದಿನೈದು ಆತ, ನಾಷ್ಟ ಮಾಡಿಲ್ಲಲ್ಲ ಇನ್ನೂ, ಹೊಟ್ಟೆ ಒಂದು ಹಸಿವು ಆಗೈತಿ. ಸೊ ಹೊಂಟೇವಿ ಬರ್ರಿ. ಸಮು ನಾಷ್ಟ ಮಾಡತ್ರಿ ನೋಡ್ರಿ. ನಾಷ್ಟಕ್ಕೆ ಪೂರಿ. ಮೊದಲ ವಿಡಿಯೋ ತೊಗೊಳಕ್ಕೆ ಮರ್ತ್ಬಿಟ್ವಿ ನಾವು. ಅವ್ರು ನಮ್ಮ ಮನೆಯವ್ರು ಪಲಾವ್ ತಿಂದ್ರು, ಫೋನ ಮಾತಾಡತ್ತಾರ. ಈ ಸಮು ಇದೇನು ಪನ್ನೀರ್ ಮಂಚೂರಿ. ಸೊ ನಾಷ್ಟ ಮಾಡೋಣ ಅಂತ ಬರ್ರಿ.
ಟಾಂಗ ಅಂತಾರ ಅದಕ್ಕೆ.
ಟಾಂಗ ಟಾಂಗ.
ಮಮ್ಮಿ ಸಮ್ಮು ನಮ್ಮ ಮಮ್ಮಿ ಬಂದ್ಲು.
ಹಾ, ರೋಷನ್ ಮಾಮ ಇಲ್ಲ ಇಲ್ಲ. ಈಗ ಆಟೋ ಆಟೋ ಹಿಡ್ಕೊಂಡು ಹೋಗ್ಬೇಕಲ್ಲ.
ಆಟೋ ಹಿಡ್ಕೊಂಡು ಹೋಗ್ಬೇಕೀಗ. ಇಲ್ಲಿಂದ ಒಂದು ಸೆವೆನ್ ಕಿಲೋಮೀಟ್ರ್.
ಹಾ,
ಹಾಂ
ಸೆವೆನ್ ಕಿಲೋಮೀಟರ್.
ಹೂವು ಅದು ತಗೋಬೇಕ್ರಿ, ಹೂವು ಅದು ತಗೋಬೇಕು.
ಹಾಂ ಹೂವು ಇಲ್ಲೇ ತಗೊಳೋಣ.
ನೋಡ್ರಿ, ಗಜೇಂದ್ರಗಡಕ್ಕೆ ಬಂದೀವಿ ಅಂತ ಹೇಳ್ರಿ.
ಗಜೇಂದ್ರ ಗಡಕ್ಕೆ ಬಂದಿದ್ದೀವಿ.
ನಾಷ್ಟ ಮಾಡಿ.
ಹೊಟ್ಟೆ ಫುಲ್ ಆತ, ನಡ್ಯಾಕ ತ್ರಾಸ ಆಗತೈತಿ ಈಗ. ಸ್ವಲ್ಪ ಹೋಗೋಣಂತ ಮುಂದೆ. Finally we reached Kalakaleshwara, ನಮ್ಮ ಮನೆ ದೇವರು. ಬಾತ್ಕೋಳಿ ಅಲ್ಲಿ ಬಾತ್ಕೋಳಿದಾವ, ನೀರಾಗ ಬಾ.
ಹೊಳ್ಳಿ ಬಂದು ನೋಡೋಣ ಬರ್ರಿ, ಹೊಳ್ಳಿ ಬರೋಣ.
ಅಲ್ಲಿ ಒದ್ರಾತಾವ ನೋಡು. ಇಲ್ಲ ಹಿಂಗೆ ಹೋಗಿ ಹೋಗಮ್ಮ. ಇಲ್ಲಿ ಬಂದು ನೋಡ್ಚಿನಿ ಡಕ್ ಬುಜ್ಜಿ ಹೆಂಗೆ ಕದಿತಾವು.
ಏನ್ ತಿನ್ನಿಸ್ಲಿ?
ಹ್ಞೂ
ಏನ್ ತಿನ್ನಿಸ್?
ಬಿಸ್ಕಿಟ್ ತಿಂತಾವ್.
ಹಾ, ಬಿಸ್ಕೆಟ್ ತಗೋ.
ಬಿಸ್ಕಿಟ್ ತೆಗೆದುಕೊಡ್ಲಿ.
ಗುಜ್ಜಿ, ಮಾನು, ಏ ಮಾನು, ಏನವು ಮಾನು, ಏನವು?
ಕೈ ಅದ್ರಾಗಿಲ್ಲ.
ಕೋ ಕಡಿತಾವು, ಹತ್ರ ಹೋಗ್ಬೇಡ.
ಇಲ್ಲಿ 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 ಕೊಡು ಭುಜ, ನಿನ್ ನುಂಗೆ ಬಿಡ್ತೈತ್ಲೆ ಅದ.
ಅವನು ಅಲ್ಲಿ ಕರ್ಕೋರಿ.
ಬಿಡಲ್ಲಿ ಬಾ ಇಲ್ಲಿ ಬುಜ್ಜಿ ಬಾ.
ಹಾ, ಇನ್ನೊಂದು ಕೊಡು.
ನೀ ಕೊಡ್ತಿ
ಏನದು?
ಡಕ್.
ಬಿಸ್ಕೆಟ್ ಹಾಕ್ತೀಯ?
ಹ್ಞೂ
ಸಮ್ಮ ಬಂತು, ಸಮ್ಮ ಬಂತು. ಹಗರ್ಕ್ ಒಗಿಬಾರ್ದು ಚಿನ್ನಿ.
ನಾನು ಹೋಗಿ ನಂಗ್ ಕೊಡ ಕೈಯಾಗ. ನಾ ಕೊಡ.
ತಗೊಡು.
ಮಾನು ಅಲ್ಲಿ ಹತ್ರ ಕರ್ಕೋರಿ ಅವನ್ನ. ಹೋಗಲ್ಲಿ ಹೋಗು.
ಹಾಕ್ ಕೊಡ.
ಏನದು?
ನನ್ ಕೈಯಾಗ.
ಅದಕ್ಕೆ
ಇಲ್ಲಿ ಹಾಕ್ಬಿಡು, ಹಿಂಗೆ ಹಾಕು, ಹಿಂಗೆ ಹಾಕು, ಹಿಂಗೆ ಹಾಕು.
ತಡಿ.
ಚಿನ್ನಿ ಬಾ ಇಲ್ಲಿ, ಕೊಟ್ಟು ತಗ್ಸ್ಕೊಂಡು ಹಾಂ, ಏ ಅಲ್ಲಿ.
ಸರಿ ತಗೋಕತ್ತದ.
ಇಲ್ಲ ಐತ್ ನೋಡ, ಇಲ್ಲ ಐತಿ.
ಹ್ಞೂ
ತಡಿ, ತಿನ್ನಾಕತ್ತಾವ.
ಪಪ್ಪ,
ತಿನ್ನು ಅಂತೇಳ.
ಹೋಪ.
ಮಮ್ಮಿ, ಇನ್ನೂ ಕೊಡ.
ನೀ ದೂರಕ್ಕ.
ಅಲ್ಲಿ ಮಂಕಿಗ ಮಂಕಿಗೂ ಬೇಕಾ?
ಹಾಂ.
ಅಲ್ಲಿ ಮಂಕಿ ಭಾಳ ಅದಾವು.
ಇನ್ನು ಒಂದ ಹಾಕು.
ಹಾಕು, ತಿಂತಾವು, ಹಾಕವು, ತಿಂತಾವು.
ಸಾಕೀಗ, ಈಗ ಸಾಕೀಗ ಅಷ್ಟು ಹಾಕಿ ಮತ್ತೆ ಹೊಳ್ಳಿ ಬಂದು
ಇನ್ನು ಒಂದು.
ಮತ್ತೆ ಹೊಳ್ಳಿ ಬಂದು ಹಾಕೋಣಂತ.
ತಿಂತಾವ, ಹಾಕವು.
ಅವನು ಅಲ್ಲಿ ನಿಂತಿದ್ದ.
ಅಲ್ಲ, ಭಾಳಷ್ಟು ಹಾಕು, ಒಂದೊಂದು ಹಾಕ್ಬಾರ್ದು.
ಇಲ್ಲದವ.
ಯಾಕೆ?
ಇಲ್ಲದವ.
ನೀವು ಒಂದ್ ಹಾಕಿದ್ರೆ ಎಲ್ಲಿ ಕಾಣಿಸ್ಬೇಕು?
ನೀನು ಕುಂದ್ರು ಹೋಗ್ ಪಪ್ಪ, ಪಪ್ಪ ಕಡೆ.
ಹೋಗು, ಜಾಸ್ತಿ ಜಾಸ್ತಿ ತಗೋ ಬಂಗಾರ.
ಚಿನಿ, ಪಪ್ಪನ ಕಡೆ ಕುಂದ್ರು ಹೋಗಲ್ಲ.
ಏ ಅಮ್ಮು,
ಅವ್ನ ಕೈ ಕಡಿತನ?
ಇಲ್ಲಿ ನೋಡು ಸಮ್ಮು, ಇಲ್ಲಿ ನೋಡು. ಮಾನು, ಮಾನು, ಏ ಮಾನು, ರೀ ರೀ,
ಇಲ್ಲದವ.
ಇಲ್ಲದಾವ ಬಾರ. ಬರುವಲ್ವು, ಯಾಕೆ ಬರುವಲ್ದು?
ನೀ ಒಂದ ಹಾಕಿದ್ರೆ ಬರಲ್ಲ ಅದು, ಜಾಸ್ತಿ ಹಾಕು ಬರ್ತದೆ.
ಹಾಯ್ ಗುಂಡಮ್ಮ,
ಹೋಗು, ಅಲ್ಲಿ ಹೋಗು.
ಅಲ್ಲಿ ಹೋಗಲ್ಲಿ, ಅಲ್ಲಿ ಹೋಗು, ಅಲ್ಲಿ ಹಾಕ್.
ಯಾಕೆ ಕಡಿಬಾರ್ದು?
ಏನು ಮಾಡ್ತ?
ಹಂಗ ಕಡಿಬಾರ್ದು, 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 ಕಡಿಬಾರ್ದು. ಇಲ್ಲ
ಏನ್ ಗೊತ್ತಾ ಪುಟ್ಟ?
ನಿನ್ ಕೈ ಕಡೆ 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 ಕಡೆ.
ಬಂತು ನೋಡಲ್ಲಿ, ಬಂತು ನೋಡು.
ಬಾ ಚಿನ್ನಿ, ಕುಡಿನ ಕುಡಿಗೋಣ.
ಹ್ಮ್, ಹೋಗು, ಇದನ್ ಕೊಡು.
ಮಮ್ಮಿ, ಬಿಸ್ಕೆಟ್ ಕೊಡು.
ಬಾ, ಕಡಿತೈತಿ.
ಚಿನ್ನಿ ಬಾ ಇಲ್ಲೇ.
ಹಾತಂದ್ರ ಕಡಿತೈತದ, ಹಾತಂದ್ರ.
ಕಡಿತೈತದ.
ಏ ಏ ಏ.
ಬಾತ್ಕೊಳ್ಳಿ ಕುಕ್ಕಂಗ ಕುಕ್ಕಂಗ್ ಮೂಗಿಗೆ ಕುಕ್ಕಂಗ.
ಕೂತ್ಕೊಂಡ್ ಯಾ ಅಲ್ಲಿ ಮಂಕಿ ಬೇಕಲ್ಲಪ್ಪ.
ಎಷ್ಟು? ಐವತ್ತು ರೀ.
ಬರ ಇದಕ್ಕ
ಸಮ್ಮು.
ಸಾಕ ಅಲ್ಲ, ಮಂಕಿಗೈತಿಲ್ಲ.
ಹ್ಞೂ, ಸ್ವಾಮಿ ಮಾಡಿ ಅಲ್ಲಿ, ಸ್ವಾಮಿ ಮಾಡಿ ಹೋಗ್ಬಾ.
ಹೋಗುರು. ಇಲ್ಲ, ನಮಸ್ಕಾರ ಮಾಡ್ಬಾ ಆಂಜನೇಯ.
ಮಂಕಿ.
ಮಮ್ಮಿ ಆಟ ಆಡತಾವು.
ನಿಂದ್ರ ಚಿನ್ನ ನಿಂದ್ರ ನಿಂದ್ರ. ಹಾಂ
ಇವನ್ ನಗಿ ನೋಡಲಿ. ಇಲ್ಲ ಐತ್ ನೋಡಿ ಪೂಜೆ, ಇಲ್ಲ ಐತ್ ನೋಡಿ, ಇಲ್ಲಿ ಬಾಜು ಐತಿ. ಏ ಬೇಡ, ಗುಡ್ರ ಅಂತ ಐತದು.
ಏ
ಹಾಯ್ ಹಾಯ್.
ಎಲ್ಲಂದೈತಿ ಪಪ್ಪ, ಎಲ್ಲಂದೆ ಬಾಯಾಗ ಇಟ್ಕೊಂಡು ತಿನ್ನಂಗಿಲ್ಲ. ಅಲ್ಲಿ ಅಲ್ಲಿ ಆಡೋದ.
ಬಂತಿಲ್ಲ, ಹಿಂದೆ ಬಂತ ರೀ. ಅವ್ನು ಹಿಡ್ದು ಗಿಡ್ದಿತ್ತು ಮಾನೂನ ರೀ.
ಮ್ಯಾಕ್ ಕುಂತ್ಕೊಂಡು ಉಷ್ಟು ಹರಿದು ಒಂದ್ರ ಹಾಕು.
ಹ್ಮ್
ಏ ಬಜರಂಗಿ ಖಾಲಿ ಆಯ್ತ.
ಇಲ್ಲ ಅನ್ಸಮ್ಮು.
ಇಲ್ಲಂದೈತಿ ನೋಡ್ರಿ ಬಜರಂಗಿ. ಪಪ್ಪ, ಬಜರಂಗಿ ಇಲ್ಲಂದೈತಿ.
ಇಲ್ಲೊಂದೈತ್ ನೋಡಿ ಬಜರಂಗಿ.
ಮ್ಯಾ ನೋಡಿ
ಏ ಬಜರಂಗಿ.
ಮ್ಯಾಗ. ಹ್ಞೂ
ನಡಿ ಬಾ ಸಮ್ಮ.
ಹಂಗ ಇದಕ್ಕೊಂದು ಕೊಡ, ಅದಕ್ಕೊಂದು ಕೊಡ ಪಪ್ಪ. ಅಯ್ಯೋ ಪಪ್ಪ, ಪಪ್ಪ.
ಬಾ ಚಿನ್ನ, ಒಳ ಬಾ.
ಸೀದಾ ಬಾ, ಒಳಗೆ ಬಾ, ಒಳಗೆ ಬಾ, ಸೀದಾ ಒಳಗೆ ಬಾ.
ಯವ್ವ ಯವ್ವ ಯವ್ವ.
ಹೆಂಗ ಕ್ವಾಯಿ ಅಂತ ನೋಡೋದು
ಅವ್ನು ನನ್ನಂಗೆ ಅದೇ ಮಂಗ್ಯಾಗ ಕ್ಯಾಂಪ್.
ಬಿಡ್ರಿ. ಶಿವ ಶಿವ ಹತ್ತದ್ರಾಗ ಫೈನಲ್ ಆಗಿ ಹಾಂ ಕಾಲಕಾಲೇಶ್ವರ ಬೆಟ್ಟ ಹತ್ತಿ ಬಂದ್ವಿ. ಮೆಟ್ಲ ಹತ್ತದ್ರಾಗ ರಗಡ ಆತು.
ಸಮೂನ ಇಲ್ಲಿ
ಒಂದು ಫೈವ್ ಹಂಡ್ರೆಡ್ ಅದಾವಲ್ಲ ಮೆಟ್ ಮೆಟ್ಲ.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ, ಹಿಂಗೆ ಕೈ ಮುಗಿಬೇಕು.
ಹಾಂ ರೀ
ಹಾಂ ಹಾಂ ರೇಖಾ
ರೀ ಫೈವ್ ಹಂಡ್ರೆಡ್ ಅದಾವ ಮೆಟ್ಲ. ಫೋನ್ ನಿಮ್ದ ಕೊಟ್ಟಿದ್ದ ಚಲೋ ಐತಿ ನೋಡ್ರಿ. ಇದ ನೋಡ್ರಿ ಶ್ರೀ ಕಾಲಕಾಲೇಶ್ವರ ದೇವಸ್ಥಾನ, ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ದಕ್ಷಿಣ ಕಾಶಿ ಅಂತಲೇ ಹೇಳ್ತಾರೆ ಇಲ್ಲಿ. ಸೊ ಇದು ಈರಣ್ಣನ ಗುಡಿ ಐತಿ. ಬರ್ರಿ, ಈರಣ್ಣನ ಆಶೀರ್ವಾದ ತಗೊಳ್ಳೋಣ.
ಪಪ್ಪ, ಇಲ್ಲೊಂದು ಗುಡಿ ಐತಿ.
ಓಕೆ ತಗೊಂಡ್ರಿ.
ನೋಡ್ರಿ, ದಕ್ಷಿಣ ಕಾಶಿ ಅಂತನ ಹೆಸರುವಾಸಿಯಾಗಿರುವ ಕಾಲಕಾಲೇಶ್ವರ ದೇವಸ್ಥಾನ ಗಜೇಂದ್ರಗಡದಲ್ಲಿರೋದು. ಶಿವನ ಸ್ವರೂಪ ಈ ಲಿಂಗು ಇಲ್ಲೇ ಉದ್ಭವ ಆಗೈತಿ. ಅದನ್ನು ಕಾಲಕಾಲೇಶ್ವರ ಅಂತೇಳಿ ಪೂಜಿಸ್ತಾರ. ಇಲ್ಲಿ ನೋಡ್ರಿ, ಇವೆಲ್ಲವೂ ಉದ್ಭವ ಆಗಿರುವಂಥನ ಲಿಂಗುಗಳು. ಕಾಲಕಾಲೇಶ್ವರದ ದೇವಸ್ಥಾನದೊಳಗೆ ಸರೌಂಡಿಂಗ್ ಅಲ್ಲೇ ಸುತ್ತಮುತ್ತಲು ಈ ಥರ ಉದ್ಭವವಾಗಿರುವ ಲಿಂಗುಗಳದಾವ ನೋಡ್ರಿ. ಇಲ್ಲಿ ನೋಡ್ರಿ.
ಇಲ್ಲಿ ನೋಡ್ರಿ, ನಮ್ಮ ಮನೆಯವರು ನೀರು ಚಿಮುಡ್ಸಾತಾರಲ್ಲ ನಮಗೆ ತಂಪಲ್ಲಿಗೆ, ಅದು ಅಂತರ್ಗಂಗಾ. ಇದು ಸತತ ಸತತ ಅಂದ್ರೆ ಅಲ್ಲಿ ಮೇಲಿಂದ ಬರ್ತೈತಿ, ಎಲ್ಲಿಂದ ಬರ್ತೈತೆ ಅಂತ ಗೊತ್ತಿಲ್ಲ. ಅಂತರ್ಗಂಗಾ ಅಂತ ಹೇಳ್ತಾರೆ ಅದಕ್ಕೆ. ಸತತ ವರ್ಷವಿಡೀ ಹರಿಯತ್ತೆ. ಮಳೆಗಾಲದಾಗ ಒಂದು ಸ್ವಲ್ಪ ಜಾಸ್ತಿ ಹರಿಯತ್ತೆ. ಇಲ್ಲಿನ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಸುತ್ತಾರ ಇರುವ ಬಿಳಿ ಬಣ್ಣ, ಅಂದ್ರೆ ಬಿಳಿದು ಸುಣ್ಣದ ಬಣ್ಣ ಐತಲ್ರಿ, ಇದನ್ನ ಫುಲ್ ಎಲ್ಲ ಹೆಂಗೆ ಹಚ್ತಾರ ಅಂತಂದ್ರೆ ವರ್ಷಕ್ಕೊಮ್ಮೆ ಅಂದ್ರೆ ಯುಗಾದಿಗೊಮ್ಮೆ ನ ಪೂಜಾರಿಗಳು ಬಣ್ಣನ ಕಲಿಸಿಟ್ಟು, ಅಂದ್ರೆ ಬಿಳಿದು ಸುಣ್ಣನ ಕಲಿಸಿಟ್ಟು ಅದ್ರ ಜೊತೆಗೆ ಬ್ರಷ್ ಇಟ್ಟು ರಾತ್ರಿ ಹೋಗ್ತಾರ. ಬೆಳಗ್ಗೆ ಬಂದು ಬಾಗ್ಲ ತೆಗೆದ ತಕ್ಷಣ, ಅಂದ್ರೆ ದೇವಸ್ಥಾನದ ಬಾಗ್ಲ ತೆಗೆದ ತಕ್ಷಣ ಇದು ಫುಲ್ ಎಲ್ಲ ಹೊಚ್ಚ ಹೊಸದು ಸುಣ್ಣ ಹಚ್ಚದಂಗೆ ಇರ್ತೈತಿ. ಸೊ ಅದು ಒಂದು ಪವಾಡ ಅಂತ ಹೇಳ್ಬೋದು ಇದು.
ಗುಡಿ ಒಳಗೆ ಹೋಗೋಣ ಅಷ್ಟೇ.
ಇವು ಕಾಲ್ ಮೇಲೆ ಹಾಕೊಂಡು ಓಮ, ಇಲ್ಲೇ ಇಡಮ್ಮ, ಇಲ್ಲಿ ಬಾನಿ, ಬೇಡ ಮುಟ್ಬೇಡ ಅಪ್ಪು. ರೀ ಮನೆ ಕಟ್ಟಾತ್ರಿ.
ಹಾಂ
ಇಲ್ಲಿ ನೋಡ್ರಿ, ಇವನ್ನ ಕಾಲ್ ಮೇಲೆ ಕೆಡ್ಕೊಂಡನ. ತಗೋಲಿ ಪಾಪ ಕೈ ಕೊಡೋದ.
ಹ್ಞೂ ಸಾಕು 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 ಸಾಕು. ಕಟ್ಟಿದ್ದು ಬಿಡಿಸ್ಬಾರ್ದು.
ಅವ ಇದು ಮಾಡತ್ತಾನ.
ನಮ್ಮ ಮನೆ ಪುಟ್ಟ ಮನೆ ಕಟ್ಟಿ
ಇದು ಇದ ಎಸ್
ಹ್ಞೂ ಹೆಗ್ಗೈತಮ್ಮ ಅಲ್ಲೇ.
ಪಪ್ಪ ಪಪ್ಪ
ರೀ ಅಲ್ಲೇ ಹೊಳ್ಳಂದ್ರಿ. ಸರಿ, ಅಷ್ಟೇ ಅಂದ್ರೆ ಇಲ್ಲಿ ನೋಡಿ ಸಮ್ಮು, ಒಂದು ಸೆಕೆಂಡ್. ಹಾಂ, ಒಂದೇ ಸೆಕೆಂಡ್ ಈಗ ತಗೊಳ್, ಒಂದೇ ಸೆಕೆಂಡ್ ಫೋಟೋ ತೆಗದೆ. ಹೇ ನೋಡ್ರಿ ಇಲ್ಲಿ ಗುಡ್ಡ ನೋಡ್ರಿ ಇಲ್ಲಿ, ವಾವ್, ಇಡೀ ಊರ ಕಾಣ್ತೈತಿ ಇದ್ರಾಗ. ಈ ಥರ ಐತಿ.
ಪಪ್ಪ ನಂಗೂ ಕೊಡ, ನಾ ಒಗಿತೀನಿ.
ಹೇ ಬುಜ್ಜಿ, ಏನವು ಬುಜ್ಜಿಮ?
ಪಪ್ಪ
ಮಾನು ಮಂಕಿ. ನೀವು ಒಗಿತಿ ಸಮು, ನೀವು ಒಗಿಬಾರ್ದಂಗ ಒಗಿಬೇಡ್ಲಿ, ತೆಳ ಬೀಳ್ತಾವಪ್ಪು. ಅಲ್ಲಿ ಬಂದು ನೋಡಿ, ಹಿಂದೆ ಬಂದು ನೋಡ್ರಿ, ಹಿಂದದಾವ ನೋಡ್ರಿ. ಕುಸ್ತಿ ಹಿಡಿಬೇಕ ನಾವು.
ಮರಿ ಕೊಟ್ಟಿಲ್ಲ. ಓಯ್ ಮರಿಗ. ಮಮ್ಮಿ ನಾನು ಕೊಡು.
ಅವು ಮಂಗ್ಯಾಗ ಹಾಕಿದ್ರೆ ಅವು ತೊಗೊಂತ್ರಿ ಅದು ರೀ. ಮಾಡಿ ಸಾಕ, ಬಾಳೆಹಣ್ಣು ಸಾಕ.
ಪಪ್ಪ
ಅಜ್ಜ ನಮಸ್ಕಾರ ಮಾಡು ಕಾಲಿಗೆ.
ನಮಸ್ಕಾರ ಮಾಡ.
ಸ್ವಾಮಿ ಮಾಡ, ಸ್ವಾಮಿ ಮಾಡ.
ಪಪ್ಪ ಪಪ್ಪ ಪಪ್ಪ, ಅಜ್ಜಿಗೂ ಕೊಡ್ಲಿ. ಅಜ್ಜಿ, ಅಮ್ಮನ ಕೈಯ ಕೊಡು, ಅಮ್ಮನ ಕೈಯ ಕೊಡು.
ನಮಸ್ಕಾರ ಮಾಡು.
ಕಾಲ್ ನಮಸ್ಕಾರ ಮಾರ, ಕಾಲ್ ನಮಸ್ಕಾರ.
ಹಿಂಗೆ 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 ಕೈ ಮುಗಿ, ಕೈ ಮುಗಿ, ಕೈ ಮುಗಿ.
ಹಿಂಗೆ ಕೈ ಮುಗಿ, ಕೈ ಮುಗಿ, ಕೈ ಮುಗಿ. ಹಾಂ,
ನಾ ಹೆಂಗೆ ಮಾಡು?
ಏ ಮೀಸೆ ತೋರಿಸ್ರಿ ಒಂದು. ನಾನು ಅಯ್ಯೋ ಕೆಮ್ಮತ್ತ ಕಬ್ಬಿನ ಹಾಲು ಕುಡಿಯಾಕತ್ತೇವಿಲ್ಲ. ತಡ್ರಿ ಅಮ್ಮ, ತಡ್ರಿ ಒಂದು ಸೆಕೆಂಡ್. ಹೊಳಿಲೆ ಮಾನು. ಹಾಯ್ ಮಿಶಿ, ಮಿಶಿ ಅಜ್ಜ, ಮಿಶಿ ಅಜ್ಜ ಆಗೇನು, ಮಿಶಿ ಅಜ್ಜ.
ನಡ
ಇನ್ನೊಮ್ಮೆ ಹೇಳು. ಅಲ್ಲ.
ಮರ ಮರ್ ಮರ್ರಿ ಸುರಸುಂದ್ರಿ ಡಾರ್ಲಿಂಗ.
ದರ್ಶನ ಸೂಪರ್ ಸೂಪರ್ ಸೂಪರ್
ಗದಗ ಬಸ್ ಸ್ಟ್ಯಾಂಡ್ನಾಗ ವೇಟಿಂಗ್.
ಗದಗಿಗೆ ಬಂದ್ವಿ. ಗದಗ ಬಸ್ ಸ್ಟ್ಯಾಂಡ್ ಒಳಗೆ ಕೂತೇವಿ. ಡೈರೆಕ್ಟ್ ಬಸ್ ಇಲ್ಲಿ ಬರ್ತಾವಂತ ವೇಟ್ ಮಾಡತ್ತೀವಿ. ಗಜೇಂದ್ರಗಢದಿಂದ ಗದಗ ಬಸ್ ಬಂದ್ವಿ. ಈಗ ಇಲ್ಲಿಂದ ಗದಗಿಂದ ಹುಬ್ಳಿ ಬಸ್ಸಿಗೆ ಹತ್ತತೇವಿ. ಹೌದಲ್ ಸಮ್ಮ? ಹ್ಞೂ. ಏನು ತಿನ್ನತ್ತೀರಿ ನೀವು? ಡಾರ್ಕ್ ಫೆಂಟಾಸಿ. ನೀನು?
ನಾನು ಡ್ಯಾನ್ಸ್
Dark fantasy
ಡ್ಯಾಶಿ
fantasy fantasy.
ಗಿಂಟಾಸಿ ಗಂಟ.
Gadag bus stand ಯಾವುದೋ ಒಂದು ಬಸ್ ಬಂತು, ನೋಡೋಣ ತರ್ರಿ. ಅಯ್ಯ, ಖಾಲಿ ಐತಲ್ರಿ ಇದು.
ಹಾ, ಆಟೋ ಎಣಿಸ್ಲಾ?
ಏನ? ಹ್ಞೂ.
ಅವ್ವ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, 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 ಹದಿಮೂರು.
ಹ್ಞೂ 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 ಹನ್ನೆರಡು ಅದಾವನು. ಆಮೇಲೆ ಅಲ್ಲಿ ಕುದುರೆ ಒಂದು ಐತೆ, ಹೌದಿಲ್ಲ?
ಹಾ ಹಾ ಹದಿನೊಂದು ಎಣಿಸ್ಬೇಕಲ್ಲ.
ಕುದುರೆ
ಒಂದು, ಎರಡು, ಮೂರು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಅದು ಒಂದೇ ಐತಿ. ಹದಿನಾಲ್ಕು ಅದಾವ ಒಟ್ಟು.
ಹಾ, ಇನ್ನೊಮ್ಮೆ ಎಣಿಸ್ತೀನಿ.
ಮಾನು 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 ಏ ಮಾನು
ಮಮ್ಮಿ, ಇನ್ನೊಂದೈತಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಮಾನು ರೀ, ಬಸ್ ಬಂತ ನೋಡ್ರಿ. ರೀ ಹುಬ್ಳಿ ಬಸ್. ಹುಬ್ಳಿಗೆ ಒಂದು ರೀಚ್ ಆದ್ವಿ. ಬಟ್ ಹುಬ್ಳಿ ಕ್ಲೈಮೇಟ್ ಹೆಂಗಾಗೈತಲ್ಲ, ಮಳಿ ಎಲ್ಲೆ ನೋಡಲ್ಲಿ, ಹವಾ ಹೆಂಗಾಗೈತಿ, ಕ್ಲೈಮೇಟ್ ಹೆಂಗೈತಿ ನೋಡ್ರಿ ಅಲ್ಲಿ. ಮೋಡ ಗಿಡ ಎಷ್ಟು ಚಂದ ಕಾಣತೈತಿ.
ಪಪ್ಪ,
ಎಲ್ಲಿದಿರಿ?
ಕಾಗಿ ಕಾಗಿ ಕಾವುವ
ನಮ್ಮ ಗಾಡ್ಯಾಗ ಅದೇವಿ.
ನಾವು ಹುಬ್ಳಿಗೆ ಬಂದು ನಮ್ಮ ಗಾಡಿಗೆ ಹತ್ತಿ ಕೂತ್ವಿ.
ಮಾಮ ಬಂದಾನ.
ಸೊ ಈಗ ಮನೆಗೆ ಒಂದು ಹೋಗೋದೈತಿ. ಸೊ ಇವತ್ತಿಂದ
ಕಾ
ಜಲ್ದಿ ಬಾ ಅಂತ ಹೇಳಿಪ್ಪ.
ದೋ.
ಹಾಂ ಇವತ್ತಿನ ಕಾಲಕಾಲೇಶ್ವರದ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದ್ರೆ ಮರಿಬೇಡ್ರಿ. Thank you.